ನಿನ್ನೆ ತಾನೇ ಕಣ್ಣು ಆಪರೇಷನ್ ಆಗಿದೆ, ಕಾಣಿಸ್ತಾ ಇಲ್ಲ. ಮಜಾನೇ ಬೇರೆ ಇದು.
ಅದನ್ನ ಸ್ವಲ್ಪ dark ಮಾಡ್ಕೊಳ್ಳಿ.
Welcome to Mysore. ಅವ್ರನ್ನೆಲ್ಲ ನೋಡ್ಬೇಡಿ ನೀವು. ನಾವಿವಾಗ ಬಂದ್ವಿ theatre. Hi hello, welcome back to ಎಲ್ಲರಿಗೂ ಸ್ವಾಗತ ಹೇಳ್ತಾ ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದೀವಿ ಅಂದ್ರೆ
Pavi Vlogs Mysore.
ಮೈಸೂರಿಗೆ ಹೋಗ್ತಾ ಇದೀವಿ. ನಾನು, ತೇಜು, ಅಲ್ಲೊಬ್ಬ ಬೇಡರ ಕಣ್ಣಪ್ಪ, ಅವನ್ಗೆ ನೆನ್ನೆ ತಾನೇ ಕಣ್ಣು ಆಪರೇಷನ್ ಆಗಿದೆ, ಕಾಣಿಸ್ತಾ ಇಲ್ಲ, ತೋರಿಸ್ತೀನಿ. ಹಾ,
ಸ್ಪೆಕ್ಸ್ ಬಂದ ನನ್ನ ಮಗ.
ಅವನ್ಗೆ ನೆನ್ನೆ ತಾನೇ ಕಣ್ಣು ಆಪರೇಷನ್ ಆಗಿದೆ, ಹಂಗಾಗಿ ಕನ್ನಡಕ ಹಾಕೊಂಡಿದ್ದಾನೆ. ಆಮೇಲೆ ಹರಿ ಅವರು, ಹರಿ ಆಯ್,
ಹಾಯ್.
ಈ ಕಡೆ ಹರ್ಷ, ಇಷ್ಟು ಜನ ಇರೋ ಒಂದ್ ನಿಮಿಷ ಇರೋ, ಇಷ್ಟು ಜನನು ಇವಾಗ ಮೈಸೂರ್ಗೆ ಹೋಗ್ತಾ ಇದೀವಿ, ಮೈಸೂರ್ ಲೈಟಿಂಗ್ಸ್ ನೋಡಕ್ಕೆ.
ಹಾಯ್.
ಆ ಮೈಸೂರೆಲ್ಲ ಆದ್ಮೇಲೆ ಹೋಗ್ತಾ ಇದೀವಿ ಮೈಸೂರು ಲೈಟಿಂಗ್ ನೋಡಕ್ಕೆ.
ಮೈಸೂರಲ್ಲಿ ಆದ್ಮೇಲೆ
Mysore Dasara ಆದ್ಮೇಲೆ.
ಮೈಸೂರೆಲ್ಲ ಸಾರಿ ದಸರಾ ಆದ್ಮೇಲೆ ಹೋಗ್ತಾ ಇದೀವಿ ಲೈಟಿಂಗ್ ನೋಡೋಣ ಅಂತ. ನೋಡೋಣ ಈ ವಿಡಿಯೋ ಹೆಂಗ್ ಬರುತ್ತೆ ಅಂತ. ಅದಕ್ಕೂ ಮುಂಚೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ. ಈಗ ನಾವು ಮೈಸೂರಿಗೆ ಎಂಟ್ರಿ ಆಗ್ತಾ ಇದೀವಿ. ಫುಲ್ ಟ್ರಾಫಿಕ್, ಮಳೆ ಬೇರೆ ಬರ್ತಾ ಇದೆ, ಸಿಕ್ಕಾಪಟ್ಟೆ ಟ್ರಾಫಿಕ್. ಹ್ಮ್ ಈಗ ಸಮಯ ಬಂದು ರಾತ್ರಿ ಎಷ್ಟ್ ಗಂಟೆ ಅಂದ್ರ ಹುಡುಗರ?
ಎಂಟು ಮುಕ್ಕಾಲು.
ಎಂಟು ಮುಗ್ ಎಂಟು ಇಪ್ಪತ್ತಕ್ಕೆ ಮೈಸೂರ್ಗೆ ಹೋಗ್ತಾ ಇದೀವಿ. Full traffic traffic traffic. Lighting ಈಗ ಸ್ಟಾರ್ಟ್ ಆಗಿದೆ. ವಾ, light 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 light.
ಅದನ್ನ ಸ್ವಲ್ಪ ಡಾರ್ಕ್ ಮಾಡ್ಕೊಳ್ಳಿ.
Welcome to Mysore Dasara.
ಇಲ್ಲ ಅಂದ್ರೆ ನೀವು ಮ್ಯಾಪ್ ಹಾಕೊಡಿ, ನಾನು ವಿಡಿಯೋ ತೆಗಿತೀನಿ.
Map ಏನ್ ಬೇಡ.
ನಮ್ ಇವ್ರದೊಂದ್ ವಿಡಿಯೋ ಬೇಕು.
ಮೈಸೂರಿಗೆ ಬಂದ್ವಿ. ಬಾರಪ್ಪ.
ನಾವ್ ಒಳಗಡೆ ವೈಟ್ ಪಟ್ಟಿ ಒಳಗಡೆನೆ ಇದೀವಿ.
ಹಾ, ಇರು ಇರು, ಮುಂದೆ ಹೋಗೋಣ ಬಾ. ಮೈಸೂರಿಗೆ ಬಂದ್ವಿ. ಬಂದು ಹೆವಿ ಟ್ರಾಫಿಕ್. ನಮ್ ಗಾಡಿನ ಹಿಂದೆನೆ ಪಾರ್ಕ್ ಮಾಡಿ ಒಂದು ಕಿಲೋಮೀಟರ್ ನಡ್ಕೊಂಡ್ ಹೋಗ್ತಾ ಇದೀವಿ. ಲೈಟಿಂಗ್ ನೋಡೋ ಮಜಾನೇ ಬೇರೆ.
ಇವ್ರ ಫೋಟೋ ತೆಗಿಯಕ್ಕೂ ಬಿಡ್ತಾ ಇಲ್ಲ.
ವಿಡಿಯೋ ಮಾಡಕ್ಕೂ ಬಿಡ್ತಾ ಇಲ್ಲ ನೋಡಿ ಗೈಸ್. ಇವರು ಇದನ್ನ ಇಸ್ಕೊಂಡವ್ರೆ ವ್ಯಾಪಾರ ಮಾಡೋರ ಹತ್ರ ವಿಡಿಯೋ ಮಾಡಕ್ಕೆ. ಹಾಯ್
ಹಾಯ್.
ಹಾಯ್ ಮಾಡಿ
ಮೈಸೂರಿಗೆ ಬಂದು ಲೈಟಿಂಗ್ ಎಲ್ಲ ನೋಡ್ಕೊಂಡು ಚುರ್ಮುರಿ ತಿನ್ನೋದ್ರಲ್ಲಿರೋ ಮಜಾನೇ ಬೇರೆ.
ಹಾಯ್.
ಇದು ಆಕ್ಚುಲಿ ನಂದು ಚಿಕ್ಕ ವಯಸ್ಸಿಂದ ಡ್ರೀಮ್ ಇತ್ತು ಮೈಸೂರ್ ಲೈಟ್ ನೋಡ್ಬೇಕು ಅಂತ. ನಮ್ಮ ಅಪ್ಪ ಅಮ್ಮನ್ನು ಕೇಳ್ದೆ, ಅವಾಗ ಬರಕ್ಕಾಗ್ಲಿಲ್ಲ. ನಮ್ಮ ಯಜಮಾನ್ರನ್ ಮದ್ವೆ ಆದಾಗಿಂದ ಕೇಳ್ತಾ ಇದೀನಿ, ಬರಕ್ಕಾಗ್ಲಿಲ್ಲ. ಇವಾಗ ಕರ್ಕೊಂಡ್ ಬಂದವ್ರೆ ಮೈಸೂರ್ ಪ್ಯಾಲೇಸ್ ಲೈಟಿಂಗ್ಸ್ ನೋಡಕ್ಕೆ, ಅದು ದಸರಾ ಎಲ್ಲ ಆದ್ಮೇಲೆ.
ಆಮೇಲೆ ಇದು ಇದು
ಹಾ, ಇದೊಂದು ತಗೊಂಡೆ, ಇದು ಮತ್ತೆ ಬಲೂನು, ಇದೆಲ್ಲ ನಂದು ಚಿಕ್ಕ ವಯಸ್ಸಿಂದ ಡ್ರೀಮು. ಇದನ್ನೆಲ್ಲ ನೆರವೇರ್ಸ್ಕೊಂತ ಇದೀನಿ ಇವಾಗ. ನನ್ ಖುಷಿಗೆ ಹೇಳ್ಕೊಳಕ್ ಆಗ್ತಿಲ್ಲ, ಏನು ಎಕ್ಸ್ ಏನು ಆ ಮಾಡಕ್ ಆಗ್ತಿಲ್ಲ, ಅಷ್ಟೊಂದು ಖುಷಿ ಆಗ್ಬಿಟ್ಟಿದೀನಿ.
ಎಕ್ಸ್ಪ್ರೆಸ್ ಮಾಡಕ್ ಆಗ್ತಾ ಇಲ್ಲ.
ಚಿಕ್ಕ ಹುಡುಗಿ ತರ ಆಡ್ತಾ ಇದೀನಿ ಅವಾಗ್ಲಿಂದ.
ಓಕೆ ಗೈಸ್, ಅಷ್ಟ್
ಓ ಲೈಟಿಂಗ್ ನೋಡೋಣ ಅಂತ ಬಂದ್ವಾ. ಅರಮನೆದು ಕ್ಲೋಸ್ ಆಗ್ಬಿಟ್ಟಿದೆ, ಒಂಬತ್ತು ಗಂಟೆಗೆ ಕ್ಲೋಸ್ ಅಂತೆ. ಆ ಬರೇ ಇಷ್ಟೇ ಇವಾಗ ಲೈಟಿಂಗ್ ಇರೋದು. ಇದನ್ನೇ ನೋಡಿ ಖುಷಿ ಪಡ್ತಾ ಇದೀನಿ. ಏ ಅರಮನೆ ಸೈಕ್ ಸೈಕ್ ಆಗ್ಬಿಟ್ಟಿದೀನಿ, ಸೈಕು. ಮೈಸೂರು ಲೈಟ್ ನೋಡಿ ಸೈಕ್ ಆಗ್ಬಿಟ್ಟಿದ್ದೀನಿ. ಹಾ ಇಲ್ಲ ಹಂಗೆ ಕಾಣುತ್ತೆ ಚಾಮುಂಡಿ ಬೆಟ್ಟದ ಮೇಲೆ. ಇಲ್ಲ ಅಮ್ಮು ಹಂಗೆ ಕಾಣಿಸ್ತಿದೆ ನೋಡಿ, ಝೂಮ್ ಮಾಡಿದ್ರೆ ಬ್ಲರ್ ಆಗುತ್ತೆ. ಚಾಮುಂಡಿ ಬೆಟ್ಟದ ಮೇಲೆ ಎಷ್ಟ್ ಚೆನ್ನಾಗಿ welcome ಸುಸ್ವಾಗತ ಅಂತ ಹಾಕಿದಾರೆ ನೋಡಿ, ಕಾಣಿಸ್ತಿದ್ಯಾ? ಅಲ್ಲಿ welcome ಸುಸ್ವಾಗತ ಅಂತ ಹಾಕಿದ್ದಾರೆ, ಬರುತ್ ನೋಡಿ ಇವಾಗ ಸುಸ್ವಾಗತ ಅಂತ. ಅದು ಚಾಮುಂಡಿ ಬೆಟ್ಟದ ಮೇಲೆ ಹಾಕಿರೋದು. ನಾವಿರೋದು ಅರಮನೆ ಹತ್ರ. ಇಲ್ಲಿಂದ ಎಷ್ಟ್ ಸಕ್ಕತ್ತಾಗ್ ಕಾಣಿಸ್ತಿದೆ ಅಂದ್ರೆ ಸಕ್ಕತ್ತಾಗಿದೆ. ಬಂತು ಸುಸ್ವಾಗತ ಅಂತ, ಸೂಪರ್ ಅಲ್ವಾ? ಬ್ಲರ್ ಬರ್ತಾ ಇದ್ಯಾ? ಆಹಾರ ಮೇಳಕ್ ಬಂದಿದೀವಿ.
ಇದು ಲೈಟ್ ಇಂದ ಬರ್ತಾ ಇಲ್ಲ.
ಯಾವ್ದೇ ವೆರೈಟಿ ಬೇಕು, ದಾವಣಗೆರೆ ಬೆಣ್ಣೆ ದೋಸೆ, ಮೇಲ್ಕೋಟೆ ಪುಳಿಯೋಗರೆ, ಆಮೇಲೆ ಉತ್ತರ ಕರ್ನಾಟಕದ ಜೋಳ, ಬಾಗಲಕೋಟೆ ಅದೇನು ಮುಳುಬಾಗ್ಲು ದೋಸೆ, ಯಾವ್ಯಾವ ಊರಿಂದ ಯಾವ್ಯಾವ ಊಟ ಬೇಕು ಹೇಳಿ, ಇಲ್ಲಿಂದ ಪಾರ್ಸಲ್ ಮಾಡ್ತೀವಿ.
ಸೆಂಟ್ರಲ್ ರೋಡಲ್ಲೇ ಎಂಜಾಯ್ ಮಾಡ್ಬಿಡಿ.
ಹ್ಮ್
ನಾವು ದಾವಣಗೆರೆ ಬೆಣ್ಣೆ ದೋಸೆ ತಿಂತಾ ಇದೀವಿ. ಪುಳಿಯೋಗರೆ ಟ್ರೈ ಮಾಡಿದ್ವಿ, ಇವಾಗ ದೋಸೆ ತಿಂತಾ ಇದೀವಿ. ದೋಸೆ ಸಖತ್ತಾಗಿದೆ. ದೋಸೆ ಪುಳಿಯೋಗರೆ ಎರಡು ಚೆನ್ನಾಗಿತ್ತು. ನಾವು ಬರ್ತಾನೆ ದಾರಿಲಿ ಚುರ್ಮುರಿ ಮತ್ತೆ ಇನ್ನೇನು ಜೋಳ ಅವೆಲ್ಲ ತಿನ್ಕೊಂಡ್ ಬಂದ್ಬಿಟ್ವಿ.
ಜೋಳ
ಹಂಗಾಗಿ ಸ್ವಲ್ಪ ಲೈಟ್ ಲೈಟ್ ಆಗಿ ಊಟ ಮಾಡ್ತಾ ಇದ್ವಿ. ಚೆನ್ನಾಗಿದೆ. ಅದ್ ಬ್ಲರ್ ಆದ್ರೆ ಪ್ರೆಸ್ ಮಾಡು. ಹಾ
ಇಲ್ಲ, ಬ್ಲರ್ ಇಲ್ಲ ಮಾಡಿ.
ಇವಾಗ ಆಹಾರ ಮೇಳೆಯಿಂದ ಲಾಸ್ಟ್ ಕುಲ್ಫಿನ ತಗೊಂಡು ಹೊಡ್ತಾ ಇದೀವಿ. ಎಲ್ಲ ಲೈಟ್ ಎಲ್ಲ. ಈಗ ಆಹಾರ ಮೇಳೆಯಿಂದ ಕುಲ್ಫಿ ತಗೊಂಡು ಹೊಡ್ತಾ ಇದೀವಿ. ಎಲ್ಲ ಮುಗೀತು, ಎಲ್ಲ ಲೈಟ್ ಆಫ್ ಲೈಟ್ ಆಫ್ ಮಾಡ್ತಾವ್ರೆ. ನಾವ್ ಇವಾಗ ಹೊಡ್ತಾ ಇದೀವಿ ಅಷ್ಟೇ ಗೈಸ್. ಅವ್ರನ್ನೆಲ್ಲ ನೋಡ್ಬೇಡಿ ನೀವು. ಮನೆಗೆ ಬಂದ್ವಿ. ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಮಲ್ಕೊತಾ ಇದ್ದೀವಿ. ಇವಾಗ ಟೈಮ್ ಬಂದು ಎರಡೂವರೆ ರಾತ್ರಿ. ಕಾಣಿಸ್ತಿದ್ಯಾ?
ಎರಡೂವರೆ ರಾತ್ರಿ ಆಗಿದೆ ಟೈಮ್ ಬಂದು. ಯಪ್ಪ, ನಿದ್ದೆ ಅಂತೂ ಸಿಕ್ಕಾಪಟ್ಟೆ ಬರ್ತಿದೆ. ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ. ಆಮೇಲೆ ಅಲ್ಲಿ ಜಾಸ್ತಿ ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ. ಬೇಗ ಬೇಗ ಲೈ ನಾವು ಹೋಗಿದ್ದೆ ಲೇಟ್ ಆಯ್ತಲ್ಲ, ಬೇಗ ಬೇಗ ಎಲ್ಲ ಲೈಟ್ ಆಫ್ ಮಾಡ್ತಾಯಿದ್ರು. ಹಂಗಾಗಿ ಓಡಿ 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 ಎಲ್ಲ ನೋಡ್ಕೊಂಬಂದಿದ್ದಾಯಿತು. ಅರ್ಧ ಬರ್ಧ ನೋಡಿದ್ವಿ, ಪೂರ್ತಿ ಏನು ನೋಡಲೂ ಇಲ್ಲ. ಆಮೇಲೆ ಮಳೆ ಬೇರೆ ಬಂದ್ಬಿಡ್ತು. ಎಲ್ಲಿ ಇವಾಗ ನೈಟು ಇಲ್ಲಿ ಬೆಂಗಳೂರಲ್ಲಿ ಬಿಟ್ಟಾಗಲೂ ಹೋಗೋವರೆಗೂ ಮಳೆ, ಸ್ವಲ್ಪ ನಾವು ನೋಡೋವರೆಗೂ ಮಳೆ ಇರಲಿಲ್ಲ. ಕಾರ್ ಹತ್ತಿ ಕುತ್ಕೊಂಡ್ವಿ, ಬೆಂಗಳೂರಿಗೆ ಬರೋವರೆಗೂ ಮಳೆ ಮಳೆ ಮಳೆ. ಹಂಗಾಗಿ ಜಾಸ್ತಿ ಏನು ವಿಡಿಯೋ ಮಾಡಲಿಲ್ಲ. ಇವಾಗ ಕರೆಕ್ಟಾಗಿ ಟೈಮ್ ಬಂದು ಮಧ್ಯರಾತ್ರಿ ಎರಡೂವರೆ, ಮಧ್ಯರಾತ್ರಿ ಎರಡೂವರೆ ಹುಡುಗ ಅವ್ರನ್ನೆಲ್ಲ ಬಿಟ್ಟು ನಾವು ಮನೆಗೆ ಬಂದ್ವಿ. ಇವಾಗ ಮಲ್ಕೊಬೇಕು, ಮಲ್ಕೊಂಡು ಬೆಳಿಗ್ಗೆ ಸಿಗ್ತೀನಿ. Good night guys. I ನಿನ್ನೆ ಎರಡೂವರೆ ರಾತ್ರಿಲಿ ವಿಡಿಯೋನ ಎಂಡ್ ಮಾಡಿದೆ. ಇವಾಗ ನೈಟು ರಾತ್ರಿ ಹತ್ತು ಗಂಟೆಲಿ ವಿಡಿಯೋನ ಆನ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇವಾಗ kantara ಮೂವಿಗೆ ಹೋಗ್ತಾ ಇದ್ದೀವಿ, ಅದಕ್ಕೋಸ್ಕರ ನೆನ್ನೆ ಎಲ್ಲ ಏನೂ ಕೆಲಸ ಮಾಡಿರಲಿಲ್ಲ, ಗಡಿ ಬಿಡಿಲಿ ಹಂಗೆ ಹೋಗಿದ್ದಾಯಿತು. ಇವತ್ತೆಲ್ಲ ಕೆಲಸ ಮುಗಿಸಿ ಬೆಳಗ್ಗೆಯಿಂದ ಲಾಗ್ ಮಾಡಲಿಲ್ಲ, ಎಲ್ಲ ಕೆಲಸ ಮುಗಿಸ್ಬಿಡೋಣ ಅಂತ ಎಲ್ಲ ಕೆಲಸ ಮುಗಿಸಿ ರೆಡಿಯಾಗಿದ್ದೀವಿ. ನನ್ನ ಮಗನೂ ಬಂದಿದ್ದಾನೆ ಅಮ್ಮ ನಮ್ಮ ಅಮ್ಮನ ಮನೆಯಿಂದ. ನಾನು, ಹರಿ, ಪಾಪು ಮೂರು ಜನ ಇವಾಗ ಸಿನಿಮಾಗೆ ಹೋಗ್ತಾ ಇದ್ದೀವಿ, kantara ಮೂವಿಗೆ. ಹೇಗಿದೆ ಅಂತ ಆಮೇಲೆ ಹೇಳ್ತೀನಿ, ಮೂವಿ ನೋಡಿ. Okay. Kantara craze, Kantara craze. ಇದು ವೀರೇಶ್ ಥಿಯೇಟ್ರಲ್ಲಿ kantara ನೋಡಿ ಗಾಯ್ಸ್, ಎಷ್ಟು ಜನ ಇದ್ದಾರೆ ವೀರೇಶ್ ಥಿಯೇಟರ್ ಹತ್ರ. ನಾವಾದ್ರೆ ವೀರೇಶಲ್ಲೂ ಇಲ್ಲ, ಅಂಜನಲ್ಲೂ ಇಲ್ಲ, ಜಿ ಟಿ ಮಾಲಲ್ಲೂ ಇಲ್ಲ. ನಾವು ಹೋಗ್ತಾರ ಥಿಯೇಟ್ರು ನಾನು ಆಮೇಲೆ ತೋರಿಸ್ತೀನಿ ಯಾವ ಥಿಯೇಟ್ರಲ್ಲಿ ಹೋಗ್ತಾ ಇದೀವಿ kantara ನೋಡಕ್ಕೆ ಅಂತ. ನಾವಿವಾಗ ಬಂದ್ವಿ ಥಿಯೇಟ್ರಿಗೆ, ವಿಕ್ಟ್ರಿ ವಿಕ್ಟ್ರಿಗೆ ಬಂದಿದ್ದೀವಿ. ನಾವ್ ನಾವಿವ ನಾವಿವಾಗ ವಿಕ್ಟ್ರಿ ಥಿಯೇಟ್ರಿಗೆ ಬಂದಿದ್ದೀವಿ. ಹಾ, ನಾವಿವಾಗ ವಿಕ್ಟ್ರಿ ಥಿಯೇಟ್ರಿಗೆ ಬಂದಿದ್ದೀವಿ kantara ನೋಡಕ್ಕೆ. ಇದು ಮೂರನೇ ಟೈಮು, ಮೂರನೇ ಸತಿ ವಿಕ್ಟ್ರಿಗೆ ಬರ್ತಾ ಇರೋದು. ಥಿಯೇಟ್ರ್ ಮಾತ್ರ ಸೂಪರ್ ಆಗಿರುತ್ತೆ. ಯಾರ್ಯಾರು ವಿಕ್ಟ್ರಿ ಥಿಯೇಟ್ರಿಗೆ ಬಂದಿದ್ದೀರಾ ಕಮೆಂಟ್ ಮಾಡಿ. ವಿಕ್ಟ್ರಿ ಥಿಯೇಟ್ರಿಗೆ ಬಂದಿರೋರು ಕಮೆಂಟ್ ಮಾಡಿ. ಇದು ನಾನು ಮೂರನೇ ಸತಿ ಬರ್ತಾ ಇರೋದು. ಸಖತ್ತಾಗಿದೆ ಥಿಯೇಟ್ರ್ ಮಾತ್ರ, ಮತ್ತೆ ಸೌಂಡ್ ಎಫೆಕ್ಟು ಪ್ರತಿಯೊಂದು ಸಖತ್ತಾಗಿದೆ. ಯಾರು ಯಾರು ಬಂದಿಲ್ಲ ಅಂದ್ರು ಬಂದಿಲ್ಲ ಅನ್ನೋರು ವಿಕ್ಟ್ರಿಗೆ ಬಂದು ಒಂದ್ಸತಿ ಮೂವಿ ನೋಡಿ, ಸಖತ್ತಾಗಿರುತ್ತೆ ಫೀಲ್ ಮಾತ್ರ. ಯಾವ ದೊಡ್ಡ ಮಾಲಿಗಿಂತನೂ ಚಿಂದಿಯಾಗಿರುತ್ತೆ.
ಈಗ ಪಿಕ್ಚರ್ ನೋಡ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ರೋಡೆಲ್ಲ ಖಾಲಿ ಖಾಲಿ. ಇವತ್ತು ಎರಡು ಗಂಟೆ ರಾತ್ರಿನೇ ಆಯಿತು. ನಿನ್ನೆ ಮೈಸೂರಿಂದ ಬಂದಾಗ ಎರಡೂವರೆ ಆಗಿತ್ತು, ಇವತ್ತು ಎರಡು ಗಂಟೆ ರಾತ್ರಿ. ಎರಡು ದಿನದಿಂದ ಎರಡು ಗಂಟೆಗೆ ಮಲ್ಕೊ ಇನ್ನೂ ಎದ್ದವ್ರೆ ಬೆಂಗಳೂರಲ್ಲಿ ಎರಡು ಗಂಟೆ ಆದ್ರೂ. ದಿನ ಎರಡು ಗಂಟೆ ರಾತ್ರಿ ಆಗ್ತಿದೆ ಮಲ್ಕೊಳ್ಳೋದು ನಿನ್ನೆ ಮತ್ತು ಇವತ್ತು. ನಾಳೆಯಿಂದ ನನ್ನ ಮಗನಿಗೆ ಸ್ಕೂಲು, ದಸರಾ ಹಾಲಿಡೇ ಎಲ್ಲ ಮುಗೀತು, ನಾಳೆಯಿಂದ school. Run run run. Picture ಹೆಂಗಿತ್ತು ಅಂತ ಹೇಳಲಿಲ್ಲಲ್ಲ. kantara ಮೂವಿನ ಎಲ್ಲ ಥಿಯೇಟ್ರಲ್ಲೇ ನೋಡಿ, ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಹೆಂಗಿತ್ತು ಅರಿ?
ಹಾಂ, ಚೆನ್ನಾಗಿತ್ತು, ಸೂಪರ್.
ಸ್ವಲ್ಪ ಜೋರಾಗಿ ಹೇಳಪ್ಪ ದೊರೆ.
ಸೂಪರ್ ಸೂಪರಾಗಿತ್ತು.
ಹೆಂಗಿತ್ತು ಪಾಪ?
ಎಲ್ಲ ಹೋಗಿ ನೋಡಬೇಕು, ಹಂಗೆ ಇದೆ.
ಚೆನ್ನಾಗಿತ್ತು. ಹ್ಞೂ ಎಲ್ಲರೂ ಥಿಯೇಟ್ರಲ್ಲಿ ಹೋಗಿ kantara ನೋಡಿ, ಸಿಕ್ಕಾಪಟ್ಟೆ ಸಖತ್ತಾಗಿದೆ ಪಿಕ್ಚರ್ ಮಾತ್ರ, ಸೂಪರ್ ಡೂಪರ್. ಇಲ್ಲಿಗೆ ಈ ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ good night, bye bye. Next ವಿಡಿಯೋದಲ್ಲಿ ಸಿಗ್ತೀನಿ.